ಇವತ್ತಿನ ಮಿಸ್ಸಿಂಗ್ ಸ್ಟೋರಿ ಯಾರ ಬಗ್ಗೆ ಅಂದ್ರೆ ರವಿಚಂದ್ರನ್ ಅವರ ಸಹೋದರ. ಅವರ ತಂದೆ ಒಬ್ಬ ಫಿಲ್ಮ್ ಪ್ರೊಡ್ಯೂಸರ್ ಹಾಗೂ ಡಿಸ್ಟ್ರಿಬ್ಯೂಟರ್. ಅಣ್ಣನಿಗೆ ಸಿಕ್ಕಂತಹ ಯಶಸ್ಸು ತಮ್ಮ Balaji ಗೆ ಕನ್ನಡ ಚಿತ್ರರಂಗದಲ್ಲಿ ಸಿಕ್ಕಿಲ್ಲ. ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ತಸ್ಮಿಯಾ ಬೇಗಂ. ಇವತ್ತಿನ ಮಿಸ್ಸಿಂಗ್ ಸ್ಟೋರಿ ಯಾರ ಬಗ್ಗೆ ಅಂದ್ರೆ ಅದು Balaji. ಎಸ್, Balaji ರವಿಚಂದ್ರನ್ ಅವರ ಸಹೋದರ. ಅದು ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ವಿಚಾರ. ರವಿಚಂದ್ರನ್ ಅವರು ಚಿತ್ರರಂಗದಲ್ಲಿ ಎಷ್ಟರ ಮಟ್ಟಿಗೆ ಸಕ್ಸಸ್ ಅನ್ನ ಕಂಡ್ರು ಅನ್ನುವಂಥದ್ದು ನೀವೆಲ್ಲರೂ ಕೂಡ ನೋಡಿರ್ತೀರಾ. ಆದರೆ ಅಣ್ಣನಿಗೆ ಸಿಕ್ಕಂತಹ ಯಶಸ್ಸು ತಮ್ಮ Balaji ಗೆ ಕನ್ನಡ ಚಿತ್ರರಂಗದಲ್ಲಿ ಸಿಕ್ಕಿಲ್ಲ. Balaji ಅವರು ಕಾಲೇಜ್ ಅನ್ನುವಂತಹ ಚಿತ್ರದಲ್ಲಿ ನಟಿಸಬೇಕಾಗಿತ್ತು. ಆ ಚಿತ್ರ ಏನಾದರೂ ರಿಲೀಸ್ ಆಗಿದ್ರೆ Balaji ಅವರ ಮೊದಲ ಚಿತ್ರ ಅದೇ ಆಗ್ಬೇಕಾಗಿತ್ತು. ಆದ್ರೆ ಕೆಲವೊಂದು ಸಮಸ್ಯೆಗಳಿಂದ ಆ ಚಿತ್ರ ಸೆಟ್ ಏರಲೇ ಇಲ್ಲ. ಹಾಗಾಗಿ ಅವರು 2005ರಲ್ಲಿ ಅಹಂ ಪ್ರೇಮಾಸ್ಮಿ ಅನ್ನುವಂತಹ ಚಿತ್ರದ ಮೂಲಕ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡ್ತಾರೆ. ಈ ಸಿನಿಮಾವನ್ನ ಸ್ವತಃ ರವಿಚಂದ್ರನ್ ಅವರೇ ಡೈರೆಕ್ಟ್ ಮಾಡ್ತಾರೆ. ಹಾಗೆ ಅವರದ್ದೇ ಪ್ರೊಡಕ್ಷನ್ ಆದಂತಹ ಈಶ್ವರಿ ಪ್ರೊಡಕ್ಷನ್ ಮೂಲಕ ಈ ಸಿನಿಮಾ ನಿರ್ಮಾಣ ಆಗುತ್ತೆ. ಕಥೆ, ಚಿತ್ರಕಥೆ, ಸಂಭಾಷಣೆ ಎಲ್ಲವೂ ಕೂಡ ರವಿಚಂದ್ರನ್ ಅವರದ್ದೇ ಆಗಿದ್ರಿಂದ ಆ ಸಿನಿಮಾ ಆ ಕಾಲಕ್ಕೆ ಪಾಸಿಟಿವ್ ರೆಸ್ಪಾನ್ಸ್ ಅನ್ನ ಪಡೆದುಕೊಂಡಿತ್ತು. ಇನ್ನು ಅದೇ ವರ್ಷ ತುಂಟ ಅನ್ನುವಂತಹ ಚಿತ್ರದಲ್ಲಿ Balaji ಅವರು ನಟಿಸ್ತಾರೆ. ಚಿತ್ರ ಫ್ಲಾಪ್ ಆಗುತ್ತೆ. ಅದಾದ ನಂತರ 4 ವರ್ಷದ ಗ್ಯಾಪ್ ಬಿಟ್ಟು 2009ರಲ್ಲಿ ರಾಜ್ಕುಮಾರಿ ಅನ್ನುವಂತಹ ಚಿತ್ರವನ್ನ Balaji ಅವರು ಮಾಡ್ತಾರೆ. ಆ ಚಿತ್ರದಲ್ಲೂ ಕೂಡ ರವಿಚಂದ್ರನ್ ಅವರು ಒಂದು ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಇನ್ನು ಆ ಚಿತ್ರ ಕೂಡ ಅಷ್ಟರ ಮಟ್ಟಿಗೆ ಯಶಸ್ಸನ್ನ ಕಾಣೋದಿಲ್ಲ. ಮತ್ತದೇ ವರ್ಷ ಇನಿಯ ಅನ್ನುವಂತಹ ಚಿತ್ರದಲ್ಲಿ Balaji ಅವರು ನಟಿಸ್ತಾರೆ. ಆದ್ರೂ ಆ ಚಿತ್ರ ಕೂಡ ಫ್ಲಾಪ್ ಆಗುತ್ತೆ. ಸೊ ಅಣ್ಣ ರವಿಚಂದ್ರನ್ ಅವರಿಗೆ ಸಿನಿಮಾ ಇಂಡಸ್ಟ್ರಿ ಕೈ ಹಿಡಿದಷ್ಟು ತಮ್ಮ Balaji ಅವರಿಗೆ ಕೈ ಹಿಡಿದಿಲ್ಲ. ಹೀಗಿರುವಾಗ ಇನಿಯ ಚಿತ್ರದ ಬಳಿಕ Balaji ಅವರು ಸಿನಿಮಾ ರಂಗದಲ್ಲಿ ಮುಂದುವರೆದಿಲ್ಲ. ಅವರು ನಟನೆಗೆ ಕಂಪ್ಲೀಟ್ ಬ್ರೇಕ್ ಅನ್ನ ಹಾಕ್ತಾರೆ. ಆದ್ರೆ ತಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಕಾರ್ಯಕ್ರಮವನ್ನ Balaji ಅವರು ಮಿಸ್ ಮಾಡೋದೇ ಇಲ್ಲ. ಪ್ರತಿ ವರ್ಷ ಅಣ್ಣ ರವಿಚಂದ್ರನ್ ಅವರ ಹುಟ್ಟುಹಬ್ಬವನ್ನ ಆಚರಿಸ್ತಾರೆ. ಬ್ಯಾಕ್ ಟು ಬ್ಯಾಕ್ ಫ್ಲಾಪ್ ಚಿತ್ರಗಳನ್ನ ನೀಡಿದ Balaji ಅವರು ನಂತರದ ದಿನಗಳಲ್ಲಿ ಸಿನಿಮಾ ರಂಗದಲ್ಲಿ ಮುಂದುವರಿಯೋ ಆಸಕ್ತಿಯನ್ನ ಕಳೆದುಕೊಳ್ತಾರೆ. ಆದ್ರೆ ಅವರು ಏನ್ ಮಾಡ್ತಾ ಇದ್ರು ಅನ್ನುವಂತಹ ಒಂದು ಪ್ರಶ್ನೆ ಸಹಜವಾಗಿ ಎಲ್ಲ ಕಡೆಯಿಂದನೂ ಕೂಡ ಬರ್ತಾ ಇತ್ತು. Balaji ಹಾಗೂ ರವಿಚಂದ್ರನ್ ಅವರ ತಂದೆ ಒಬ್ಬ ಫಿಲ್ಮ್ ಪ್ರೊಡ್ಯೂಸರ್ ಹಾಗೂ ಡಿಸ್ಟ್ರಿಬ್ಯೂಟರ್. ಅವರದ್ದೇ ಪ್ರೊಡಕ್ಷನ್ ಆದಂತಹ ಈಶ್ವರಿ ಪ್ರೊಡಕ್ಷನ್ ಅನ್ನ ವೀರಸ್ವಾಮಿ ಅವರ ನಿಧನದ ನಂತರ ರವಿಚಂದ್ರನ್ ಅವರ ಸಹೋದರ Balaji ಅವರೇ ನೋಡಿಕೊಳ್ತಾ ಇದ್ರು. ವೀರಸ್ವಾಮಿ ಅವರು ನಿಧನ ಹೊಂದಬೇಕಾದ್ರೆ Balaji ಅವರಿಗೆ ಕೇವಲ 17 ವರ್ಷವಂತೆ. ಆ ಚಿಕ್ಕ ವಯಸ್ಸಲ್ಲೇ ಈಶ್ವರಿ ಪ್ರೊಡಕ್ಷನ್ನ ಸಂಪೂರ್ಣ ಜವಾಬ್ದಾರಿಯನ್ನ Balaji ಅವರೇ ವಹಿಸಿಕೊಳ್ತಾರಂತೆ. ಇನ್ನು ವೀರಸ್ವಾಮಿಯವರ ನಿಧನದ ಸಮಯದಲ್ಲೇ ಅವರ ಪ್ರೊಡಕ್ಷನ್ ಮೂಲಕ ಸುಮಾರು 17 ಕನ್ನಡ ಚಿತ್ರವನ್ನ ನಿರ್ಮಿಸಿದ್ರು. ಜೊತೆಗೆ ಒಂದು ಹಿಂದಿ ಚಿತ್ರವನ್ನ ಕೂಡ ಅವರು ನಿರ್ಮಿಸಿದ್ರು. ಅದಾದ ಬಳಿಕ ಈಶ್ವರಿ ಪ್ರೊಡಕ್ಷನ್ ಕಂಪ್ಲೀಟ್ ಆಗಿ Balaji ಅವರಿಗೆ ಹ್ಯಾಂಡ್ ಓವರ್ ಆಗುತ್ತೆ. Balaji ಅವರು ಸಿನಿಮಾ ರಂಗ ಕೈಬಿಟ್ಟ ನಂತರ ಒಂದಷ್ಟು ಸಿನಿಮಾಗಳನ್ನ ಕೆಲವೊಂದು ಊರುಗಳಲ್ಲಿ ಮಾತ್ರ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಹೋಗ್ತಾ ಹೋಗ್ತಾ ಆಲ್ ಓವರ್ ಕರ್ನಾಟಕ ಸಿನಿಮಾಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಹೋಗ್ತಾರೆ. ಸಿನಿಮಾ ರಂಗ ಕೈ ಹಿಡಿದೇ ಇರಬಹುದು, ಆದ್ರೆ Balaji ಅವರಿಗೆ ತೆರೆ ಹಿಂದೆ ಅವರ ಪ್ರೊಡಕ್ಷನ್ ಮೂಲಕ ಅವರು ಸಕ್ಸಸ್ ಅನ್ನ ಕಾಣ್ತಾರೆ. ಆದ್ರೆ ಸಿನಿಮಾ ವಿಚಾರಕ್ಕೆ ಬರೋದಾದ್ರೆ ಅದ್ಭುತ ಚಿತ್ರಗಳನ್ನ ಕೊಟ್ಟು ಸಿನಿಮಾದಲ್ಲಿ ಯಶಸ್ಸು ಕಂಡ ಅಣ್ಣ ರವಿಚಂದ್ರನ್ ಒಂದು ಕಡೆ ಆದ್ರೆ, ಸಿನಿಮಾಗಳನ್ನ ನಿರ್ಮಾಣ ಮಾಡುವ ತಂದೆ ಇನ್ನೊಂದು ಕಡೆ. ಕುಟುಂಬ ಚಿತ್ರರಂಗದಲ್ಲಿ ಸೇವೆ ಸಲ್ಲಿಸಿದ್ರು Balaji ಅವರಿಗೆ ಸಿನಿಮಾ ರಂಗ ಅದೃಷ್ಟ ತಂದು ಕೊಡೋದಿಲ್ಲ. ಮಾಡಿದ್ದು 4 ಸಿನಿಮಾ. ಇನ್ನು ರವಿಚಂದ್ರನ್ ಅವರದ್ದೇ ಹಲವು ಸಿನಿಮಾಗಳಿಗೆ ಸಹ ನಿರ್ಮಾಪಕನಾಗಿ ಕೆಲಸವನ್ನ ಮಾಡಿದ್ದಾರೆ. ತಮ್ಮ ನಟನಾ ಜರ್ನಿ 2005ರಿಂದ ಶುರುವಾಗಿ 2009ಕ್ಕೆ ಮುಗಿಯುತ್ತೆ. ಕೇವಲ 4 ವರ್ಷ ಅವರು ಸಿನಿಮಾ ರಂಗದಲ್ಲಿ ನಟನಾಗಿ ತೊಡಗಿಸಿಕೊಂಡಿದ್ದಾರೆ. ಇನ್ನು ನಾನು ಮಾಡೋ ಪ್ರತಿ ಮಿಸ್ಸಿಂಗ್ ಸ್ಟೋರಿಯಲ್ಲಿ ಆ ನಟ ನಟಿ ಅಭಿನಯಿಸಿದಂತಹ ಸಿನಿಮಾದ ಯಾವುದೇ ಫೇಮಸ್ ಹಾಡು ಇದ್ರೂ ನಾನು ನಿಮಗೆ ಹೇಳ್ತೀನಿ. ಹಾಗೆ Balaji ಅಹಂ ಪ್ರೇಮಾಸ್ಮಿ ಚಿತ್ರದ ಕಣ್ಣಲೆ ಕಣ್ಣಲೆ ಅನ್ನುವಂತಹ ಹಾಡು ನನಗೆ ತುಂಬಾ ಇಷ್ಟ. ನಿಮಗೆ ಯಾವ ಹಾಡು ಇಷ್ಟ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಇನ್ನು ಇದಾಗಿತ್ತು Balaji ಒಂದು ಸಿನಿಮಾ ಜರ್ನಿಯ ಸಣ್ಣ ಕತೆ. ಹಾಗೆ ಇನ್ನು ಯಾವ ಯಾವ ನಟ ನಟಿಯರು ಕಳೆದು ಹೋಗಿದ್ದಾರೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಮುಂದಿನ ಬಾರಿ ಅವರ ವಿಡಿಯೋ ಕೂಡ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Filmibeat Kannada.